ಮತ್ತೆ ಮೀನು ಸಿಕ್ಕಿದೆ ಗಾಯ್ಸ್ ಫೈನಲಿ. ಎಂತ ಮೀನಂತ ಗೊತ್ತಿಲ್ಲ. ನಾನು ಬ್ಯಾಡ್ ಲಕ್ ಅಂದೇಳಿ ಹೇಳಕ್ಕೇನು ಕಟ್ ಮಾಡ್ಕೊಂಡೆ ಹೋಯ್ತು. ಸಾಯ್ಲಿ ಸಾಯ್ಲಿ ಒತ್ತೆ ಅಲ್ಲ, ನನ್ನ ಬ್ಯಾಡ್ ಲಕ್ ಏನು ಸರಿ ಮಾಡ್ತೀವಿ ಹೋಗಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತೆಂತ ಅಂದರೆ ಗಾಳ ಹೋಗ್ತಿದ್ದೆ, ಸ್ಟಿಕ್ ಗಾಳ. ಅದು ಎಲ್ಲಿಗೆ ಅಂದರೆ ಇಲ್ಲೊಂದು ಕಲ್ಲಿತ್ತಲ್ಲ ನಮ್ಮ ಮನೆ ಹತ್ರ, ಅಲ್ಲಿ ಹಾಕಿ ಹೋಗ್ದು. ಸುಮಾರು ದಿನ ಆಯ್ತು ಆ ಕಲ್ಲಿಗೆ ಹೋಯ್ದೆ. ಎಂತಕ್ಕಂದ್ರೆ ಇಷ್ಟು ದಿನ ತುಪ್ಪನೇ ಇತ್ತು, ಈಗ ಕಡ್ಲೆಲ್ಲ ಫುಲ್ ಕಮ್ಮಿ ಆಯ್ತಾ, ಅದಕ್ಕೆ ಹೊಯ್ಕೊಂಡು ಎಣಿಸ್ಕೊಂಡಿದೆ. ಎಂತ ಅಂತಂದೇಳಿ ಕಾಂಬ ಅಲ್ಲಿ ತೋರುತ್ತಲ್ಲ ಅದೇ ಕಲ್ಲು ಕಾಣಿ. ಈಗ ಹಾಬ್ದ ಮರ್ಗೆ ಹೊಯ್ಕೊಂಡು ಮಾಡಿದ್ದೆ ಕಾಣಿಕೆ ಎಂತ ಕಾಮ ಅಂತ. ಗಾಳ ಹಾಕಿ ಬಂದೆ ಎಂತಾಯ್ತು ಅಂದ್ರೆ ಈಗ ಬೇಜಾರಾತಿತ್ತು. ಇದಿಷ್ಟು ಇತ್ಕಣಿ, ಇದೀಗ ಅಷ್ಟೇ ಕಟ್ ಮಾಡಿದ್ದೆ. ಒಂದು ದೊಡ್ಡ ಮೀನಂತ ಬಾಯಾಗಿತ್ತೈತೆ, ಅದು ಆಲೂರ ಬೊಂಡಸ್ಲೂರು ಇರುತ್ತೆ, ಅದಕ್ಕೆ ಇಲ್ಲಿಗೆ ಕಟ್ಟಾಯ್ತು. ಇಲ್ಲಿಗಲ್ಲ, ಇಲ್ಲಿ ಇಲ್ಲಿ ಕಟ್ಟಾಯ್ತು. ಇದನ್ನು ತೆಗ್ದಾಕೋದು ಈಗ. ಇದು ಲೀಡ್ರ್, ಇದು ಲೈನ್ ಸ್ವಲ್ಪ ಹೋಯ್ತಾಯ್ತಾ. ಎಂಥ ದೊಡ್ಡ ಮೀನು ಮಾತ್ರ ಬಗ್ಸಿತ್ತು, ಒಂದೇ ಸಲ ಕಟ್ಟಾಗಿ ಹೋಯ್ತು. ಕಾಂಬಿಗ ಇದಾಕಿದೆ, ಆಲೂರು ಹೋಯ್ತು, ಆಲೂರಿಗೆ ಮಿಸ್ಸಿ ಅಂತೇಳಿ ಹೇಳಿ ಈಗ ಮತ್ತೊಂದು ಸಲ ಗಾಳ ಹೋಗುತ್ತೆ. ಇಷ್ಟೊತ್ತರ ಚೆಸ್ಟ್ ಮೌಂಟ್ ಹಾಯ್ಕೊಂಡಿಲ್ಲ, ಈಗ ಹಾಯ್ಕೊಂಡೆ. ಕಾಂಬ ಈಗ ಎಂತ ಸಿಕ್ಕತ್ತಂದೇಳಿ. ನಾನು ಬ್ಯಾಡ್ ಲಕ್ ಅಂದೇಳಿ ಹೇಳಕ್ಕೇನು ಕಟ್ ಮಾಡ್ಕೊಂಡೆ ಹೋಯ್ತು. ಸರಿ, ಇದೇ ಪ್ಲೇಸ್ನ ಕಟ್ ಮಾಡ್ಕೊ ಕರೆಕ್ಟ್ ಇಲ್ಲಿ. ಕಾಂಬ ಈಗ ಅವ್ರಿಗೆ ಅಂತ ಸಿಕ್ಕತ್ತಂದೇಳಿ. ಅದೇ ಮೀನು ಸಿಕ್ಕರೆ ಮಜಾ ಇರುತ್ತೆ ಮಾತ್ರ. ಗಾಳ ಮಾತ್ರ ಅದ್ರ ಬಾಯಾಗೆ ಇತ್ತು ಇವತ್ತು. ಆರು ಈ ಲೂರ್ಕ್ಕಿಂತ ಆ ಲೂರಿನ ಲುಕ್ಕೆ ಬೇರೆ, ಮತ್ತೆ ಅದು ಅಡಿ ಡೀಪ್ ಬರುತ್ತಾ. ನನ್ನ ಪ್ರಕಾರ ಆಗ ಹೋದ್ ಬೌಕ ಅನ್ಸುತ್ತೆ. ಮತ್ತೆ ಮೀನು ಸಿಕ್ಕಿದೆ ಗಾಯ್ಸ್ ಫೈನಲಿ. ಎಂತ ಮೀನಂತ ಗೊತ್ತಿಲ್ಲ.
ಎಸ್ ಕೊಕ್ಕರ್ ಕಾಣಿ. ಎಸ್ ಯಬ್ಬ, ಅದು ತಪ್ಪಾಯ್ತು ಮ್ಯಾಲ ಬಂದ. ಹ್ಯಾಂಗ್ ಇಡು ಇಲ್ಲಿಂದ ಕೆಳಗೆ ಓಡಕ್ಕಾಗಲ್ಲ. ಎಸ್ ಗಾಯ್ಸ್, ಫೈನಲಿ ಸಿಕ್ತು ಅಂತೂ ಒಂದು ಜೀಟಿ ಹಿಡ್ದೆ. ಆಗ ತಪ್ಸ್ಕೊಂಡು ಅದು ಮಾತ್ರ ದೊಡ್ಡ ಮೀನು ಅಂತದೇನು ಇಲ್ಲಿ ಜಾರುತ್ತೆ ನಡುಕು ಹೆದ್ರಿಕೆ ಆಯ್ತಪ್ಪ. ಎಬೇ ಈ ಮೀನು ಇಟ್ಟಿಗೆ ಬಾಪ್. ಈಗ ಫೈನಲಿ ಒಂದು ಮೀನು ಹಿಡ್ದೆ ಅಂತ ಖುಷಿ ಆತಿತ್ತು. ಕಾಕ್ರಿ ಬಂದಿತ್ತು ಕಾಣಿ. ಮೀನು ಹಾಕೋಕು ಅಂತ ತಗೊಬರ್ಲಿಲ್ಲ, ಈಗ ನೆನಪಿಲ್ಲ ಆಯ್ತು. ಎಸ್, ಈಗ ಕಾಂಬ ನೆಕ್ಸ್ಟ್ ಮತ್ತೆ ಸಿಗುತ್ತೆ ಒಂದು ಕಾಂಬ. ದೇವರ ಇದೆ ಅಂತ ಅಲ್ಲಿ ಮೀನು ತಪ್ಪಿ ಆಯ್ತಾ. ಇಲ್ಲಿ ಮರ್ಗಿ ಕಟ್ಟಕ್ಕಿದೆ ಆಯ್ತಾ, ಅದು ಲೂಸ್ ಆಯ್ತು ಕಟ್ಟಕತ್ತು, ಮರ್ಗಿನೇ ಪಲ್ಟಿ ಆಯ್ತಾ. ಈಗ ತೊಳಿ ಹತ್ಲಾಗ ಹೋಯ್ತು ಅಂತ ಗೊತ್ತಿಲ್ಲ. ಈಗ ಒಳಗೆ ಇದ್ರೆ ಪಾಸ್, ಇಲ್ಲ ಅಂದ್ರೆ ಹುಡಿಕೊಂಡು ಹೋಯ್ಕತ್ ಸಾಯ್ದಿ ಒತ್ತೆ ಅಲ್ಲ. ಒಂದು ಬ್ಯಾಡ್ ಲಕ್ ಏನೋ ಸರಿ ಮಾಡ್ತೀಗ ಹೋಗಿ. ಫೈನಲಿ ಮರ್ಗಿ ಸರಿ ಮಾಡಿ ಬಂದೆ ಕಣಿ. ಹೆರ್ಗಾಕಿ ಬಂದೆ ಕೊಲ್ಲೆಗೆ. ಕೊಕ್ಕರ್ ಕಟ್ಟಿಟ್ಟಿದ್ದೆ ಇಲ್ಲಿ ಕೂಡ ಹಾರ್ಕೊಂಡು ಓಡತ್ತೆ ಹೇಳಿ. ಇದೆರಡು ಲೂರ್ ಯೂಸ್ ಮಾಡ್ತೀಗ. ಕಂಬ ಹೊಲ್ಲೋಯ್ ಕಂಬ ಮತ್ತೆ ಬಂದೆ ಗಳಕ್ಕೆ ಕಾಂಬ ಈಗ ಅಂತ ಸಿಕ್ಕಂದು ಹೇಳಿ. ಕೊಕ್ರಿ ಇದ್ರೆ ಪಕ್ಕ ಸಿಕ್ಕ ಬೀಜಾಡದ್ರೆ. ಈ ಒಂದು ಮೀನು ಬರ್ಲಿದ್ದವ್ರೆ. ಓ ಬೆನ್ನಿಗೆ ಮೀನು ಬಂದಿತ್ತಾಯ್ತು.
ಮತ್ತೊಂದು ಬಂತು. Yes guys, finally yes. ನೋಡಿ, ಇದೀಗ ನಂದು ಎರಡನೇ ಕ್ಯಾಚ್. ಇವತ್ತಿಷ್ಟು ಇಲ್ಲೇ ಕೊಕ್ಕರೆ ಹಿಡ್ಕೊಂಡು ಹೋಯ್ಕ್ ಇವತ್ತೆ, ಬಿಡುವುದಿಲ್ಲ. ತಗೊಂಡು ಹೋತಿ ಕಂಬಾಚಿ. ಎರಡು ಕೊಕ್ಕರೆ ಆಯ್ತು. ಇದನ್ನು ಯಾಕೆ ಕಟ್ಟಕ್ಕಾಗ ಅದೇ ಥರ ಸೈಜ್ ಕಾಣಿ. ಎಸಾ ಈಗ ಇದನ್ನ ಇಲ್ಲೇ ಕಟ್ಟಕ್ಕೆ ಮತ್ತೆ ಹೋತೀಗ. ಆಯ್ತು, ಈಗ ಎರಡು ಕೊಕ್ಕರೆ ಆಯ್ತು. ಈಗ ಮತ್ತೊಂದೀಗ ಹಿಡಿಕೀಗ. ಹಾ, ಎಂತ ಇಲ್ಲ ನಾ ತಿಂತ. ಈಗ ಮತ್ತೊಂದು ಕೊಕ್ಕರೆ ಹಿಡಿಕ ಅಂತಾರೆ ಮಾಡಿ. ಕಲ್ ಬೆನ್ನಿಗೆ ಇತ್ತಲ್ಲ, ದೋಣಿ ತಗೊಂಡವ್ರ ಪಕ್ಕ ಸಿಕ್ಕತ್. ಆ ಕಲ್ ಬೆನ್ನಿಗೆ ಬೆನ್ನಿಗಿರತ್ತೆ. ಹಾ, ಇದ್ರ ಬೆನ್ನಿಗೆ. ದೊಡ್ಡ ಮೀನಾರು ಗೊತ್ತಾತ್ತ? ಇದು ಯಾರು ಗೊತ್ತೀಗ ಹಿಂಗತ್. ಅಯ್ಯೋ ಬಂದಿತ್ತು ಮಾರ್ರೆ ಸ್ಯಾರಿ. ಸೈಜಾ ಸುಮಾರಿಗೆ ಅದೇ ಸೈಜಾ ಅಲ್ಲೇ ಇತ್ತದ. ಈಗಡ ಒಂದು ಬಂತು ಹೋಯ್ತ.
ಅದು ಇಲ್ಲೇ ಇತ್ತ ಮೀನ್, ಇಲ್ಲೇ ಇತ್ತ. ಅಲ್ಲಿ ಕಲ್ ಸೈಡಿಗೆ ಇರೋದು ಜಾಸ್ತಿ ಅದು.
ಇದು ಹೊಡಿತಾರೆ.
ಹಾ, ಬೇರೆ ಮರೆ ಬೇರೆ ಜಿಗ್ಗಿತ್ತು ಹಾಕಿ ಕಾಮ್ದ. ಕೊಕ್ರಿ ಐತ್, ಕೊಕ್ರಿ ಐತಿ, ಹಾಕ್ತೆ ಕಣೀಗ.
ಮತ್ತೆ ಕಡುತ್ತ
ಕಿಸೆಗಿತ್ ಕಿಸೆಗಿತ್ತ ಅದಲ್ದ, ಅದು ಇದಕ್ಕೆ ಹಾಕುದ ಗಾಳಲ್ಲ ಲೂರ.
ಕೂಡ. ಹಾ, ಹೌದು. ಮತ್ತೊಂದು ಮೀನ
ಮತ್ತೊಂದು ಮೀನ್ ಇತ್ತು, ಮೀನ್ ತರ.
ಇನ್ನು ಹರ್ಗ ಹರ್ಗ ಅಲ್ಲಿ ಹಾಕಿ ಹಾಕಿ ಸಾಕಿ.
ಅದು ಸಡನ್ಲಿ ಪಟ ಸಿಕ್ಕುದಿಲ್ಲ.
ಅಲ್ಲಿ ಒಳ್ಳೆ ಮೀನು ಈಗ
ಅದ್ ಅದು ಹಾಕಿ ಕಾಂಬ ತಡಿ, ಅಡಿ ಹಬ್ದಿತ್ತೀಗ.
ಅಲ್ಲಿ ಹೊಡಿಬೇಕು ಸ್ವಲ್ಪ ಗಾಳ. ಹೌದಾ? ಈಗ
ಹಿಡ್ಕ ಹಿಡ್ಕ.
ಅದಾರ ಅಡ್ಡಿಲ್ಲ.
ಇದು ಅಜ್ಜಿ ಇಲ್ಲ, ಇದು ಕೊಳ್ಳೆ ಕೊಕ್ರಿದಿನ. ಆದ್ರೆ ಇದು ಹೋಯ್ತಾ, ಹಳಿದೈತಾ.
ಮತ್ತೊಂದು ಗಾಳ ಇಲ್ಲ, ಚಿಕ್ಕ ಗಾಳ ಒಂದಿರದ.
ಒಂದ್ ಇದಕ್ಕೆಲ್ಲಾರು ಒಂದ್ ಏಟ್ ಏಟ್.
ಗಾಳ ಗಾಳ ಆಗ ಗಾಳ ಕೊಟ್ಟೆ ಆಯ್ತಾ?
ಹೌದಾ? ಇದಕ್ಕೆ ಎರಡು ನಿಮಿಷದ ಸಿಗ್ದಿರುತ್ತಲ್ಲ, ಇದು ಹಾಕುದಿಲ್ಲ ನಾ.
ಸೊಪ್ಪು ಬೀಣಿ ಸೊಪ್ಪು ಆಯ್ತು ಇದಲ್ಲ.
ಅಲ್ದ ಅಲ್ಲಿ ಕೊಲ್ಲಿ ಕೊಳ್ಳು ತಕೋಯ್ತಾ, ಚೂರಿ ಕೊಟ್ಟಂಗೆ ಆಯ್ತದೆ.
ಹಾ ಹಾ ಹಾ, ಹಾಗೆ
ಅದು ಯಾರಿಗೆಲ್ಲ ಹೇಳ್ತಾರ ಮೀನ್ ನಾನು ತೆಗಿತಿದ್ದೆ ಅಂತರು ಮಾಡಿ.
ಇದು ಒಳ್ಳೆ ಕರೆಕ್ಟ್ ಸಿಕ್ತ.
ಈಗ ಮತ್ತೊಂದು ಜಿಗ್ ಹಾಕ್ತಿದ್ದೆ ಈಗ.
ಹಾ,
ಕಾಂಬ ಗೊತ್ತಾಯ್ತು ಈಗ ಇದ್ರಿದೆ ಕೊಕ್ಕರ್ ಪೊಸ್ಟಿಗೆ ಸಿಗುತ್ತೆ.
ಆಗಿದೆ ಎಲ್ಲ ಆಯ್ತು. ಅಡಿ ಗೊತ್ತಲ್ದ ಗಾಳ
ಹೌದಾ?
ಓಡ್ ಬಂತು ನೋಡಿ ಎಲ್ಲ ಮೀನ.
ಓ ಶ್ಯಾ ಹಾಕಂಡ್ಯಾ ಕೊಕ್ರಿಯಾ ಕೆಂಬೇರಿ ಎಲ್ಲ ಸಾಯಲಿ ಸೈಜಿತ್ತಲ್ಲ ಸ್ವಲ್ಪ
ಕೆಂಬೇರಿ ಕಡೆ ಹತ್ತಿರದ ಹೋಗುತ್ತೆ ಮಾರ
ಹಗುರ ಅಲ್ಲ ಅದ ಸ್ಪೀಡಿಗೆ ಬಬ್ದದ
ಅಲ್ಲ.
ಅಲ್ಲಿ ಗಾಳಿಗೆ ಹತ್ಲ ಬಿತ್ತ.
ಆಚೆಗೆ ಹೋಗ್ಬ ಆಚೆಗೆ
ಅಚ್ಚಿ ಬೇಡ. ಅಂದ್ರೆ ಅವ್ನು ಚಾ ಕುಡ್ಕ ಬಂದ್ರೆ ಸರಿ ಆತ್ ಮನೆಗೆ ಈಗ.
ಮಾತಿಗ
ಆ ಮೀನ್ ತೆಗ್ದಿರಿ ಇವತ್ತಿತ್ತಲ್ಲ ನಂಗೆ ಹಬ್ಬ ಹಾಗಲ್ಲ.
ಅಡ್ತಿತ್ತ ಬೋಕ
ಅದ ಹೆರ್ಗಲ್ಲ ಬಾಯಕುದಾರೆ ಹಿಡಿಲಕ್ಕ ಇಲ್ಲೇ ಬಾಯ್ ಕೊಟ್ಟಿತ್ತ ಕಲ್ಲ ಹತ್ರ ಬಪ್ಪು. ಮತ್ತೆ ಅಲ್ಲಿ ಊರಿತ್ತಲ್ಲ ನಾಗ ಹಾಕ್ತಿದ್ನಲ್ಲ ಅಡಿಗೆ ಬಪ್ಪು ಲೂರದ.
ದೊಡ್ಡ ಬಾವುಕಣ ದೊಡ್ಡ ಬಾವುಕ.
ಆ ದಡ್ತೆ ಇದು ಎಳ್ಕೋಯ್ತಂದ್ರೆ ದಡ್ದೆ.
ನೀ ಯಾವ್ದಾಯ್ತು ಮೀನ್ಗಳಾಕಿ ಸಿಕ್ಕುತ್ತೇನೋ ಮರ, ಮೀನ್ಗಳಾಕಿ ಸಿಕ್ಕುದಿಲ್ಲ ಮೀನ್ ಹಾಕಿ
ಹಾ ಮೀನ್ಗಾಳ ಇತ್ತ ಅದು ಅಡಿಗೆ ಹೊತ್ತಿಲ್ಯಾ?
ಅದಲ್ದ ಗಾಳ ಖಾಲಿ ಗಾಳ ಮೀನ್ ಹಾಕಿ ಸುತ್ತರೆ ಸಿಕ್ಕುದಿಲ್ಲ.
ಹಾ ಕೊಂಡೆ ಸಾಕ.
ಒಂದು ಹಾಕುದಿಲ್ಲ ಅಲ್ಲ.
ನಾನು ಇನ್ನೊಂದು ಮೀನ್ ತಕೊಬತ್ತ್ಯಾ? ಅದಕ್ಕೆ ಕೊಕ್ರಿ ಸಿಕ್ಕತ್ತಾ?
ಈಗ ಫೈನಲ್ ಎರಡೇ ಸಿಕ್ಕಿದ್ದು ಕೊಕ್ಕರ್, ಮತ್ತೆ ಎರಡು ತಪ್ಪಿ ಹೋಯ್ತು.
ಯಾರು ಕುತ್ಕೊಂಡಿರೋದ?
ಹಾಂ, ಎಲ್ಲೇ ಎಲ್ಲ ಹೇಳ
ಹತ್ರ
ಯಾರೇನಪ್ಪ ವೆಂಕಟೇಶ್ ನಗತ್
ವೆಂಕಟೇಶ್ನ.
ಕಾಣೈತಿ. ಎರಡು ಕೊಕ್ಕರ್ ರೋಪ ಕಟ್ಟಿಟ್ಟಿದೆ. ಸೂ ಎಲ್ಲ ಕಟ್ಟಕಿರ್ ಮಾರಿ ಯಾರು ಇದಕ್ಕೆ
ಯಾರ
ಸೂ ಎಲ್ಲ ಕಟ್ಟಕಿರಾ ಮಡಿ ತೆಗೋ ಕೆಲಸ.
ಯಾರ
ಮುಣು ಏನ ಮುಣು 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 ಅವರೇನು ಮಳೆ ತೆಗೆದವ್ರೇ ಅಪ್ಪ ಲಾಸ್ಟ್ ಕಂಬ ಈಗ ಆಯ್ತು, ಮನೆಗೆ ಹೋತು.
ಯಾರ ಕೊಡುವ.
ಈಗ ನೀವು ವಿಡಿಯೋ ಕಂಡ್ರಿ ಅಂತಂತೆ. ಮತ್ತೆ ಎಂತಂದರೆ ಅದ್ರಾಗ ಒಂದು ಮೀನು ತಪ್ಪಿ ಹೋಯ್ತು, ದೊಡ್ಡ ಮೀನು ಎಂತಂದು ಗೊತ್ತಿಲ್ಲ. ಮತ್ತು ಎರಡು ಕೊಕ್ಕರ್ ಸಿಕ್ಕಿತ್ತು. ಇದಾಪ್ಕು ನೆಕ್ಸ್ಟ್ ವಿಡಿಯೋ ಆಗ್ತಿದ್ದೆ, ಅದ್ರಾಗ ಒಟ್ಟು ಹದಿಮೂರು ಮೀನು ಹಿಡಿದಿತ್ತು. ಆದ್ರೆ ಅದು ಗಾಳ ಹಾಕೋದು ವಿಡಿಯೋ ಇಲ್ಲ, ಮೀನಿನ ವಿಡಿಯೋ ಇತ್ತು. ಗಾಳ ಹಾಕೋದು ಒಂದು ಎರಡು ಮೀನಿಗೆ ಇರ್ಬೋದೇನೋ ಕಾಂಬ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.